ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ಚರ್ಚೆ ಮಾಡೋದು 2025ರ ಆಗಸ್ಟ್ ತಿಂಗಳಲ್ಲಿ ಅತ್ಯಧಿಕ ಬಡ್ಡಿದರ ನೀಡುತ್ತಿರುವ ಟಾಪ್ 3 ಬ್ಯಾಂಕುಗಳ ಬಗ್ಗೆ. ನೀವು ಹಣವನ್ನು ಎಫ್ಡಿಯಲ್ಲಿ ಇಡೋಕೆ ಯೋಚಿಸ್ತಾ ಇದ್ದರೆ ಈ ವಿಡಿಯೋ ನಿಮಗಾಗಿ. ಆದ್ದರಿಂದ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ವಿಡಿಯೋಗೊಂದು ಲೈಕ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋವನ್ನು ಶುರು ಮಾಡೋಣ. ಮೊದಲನೇದಾಗಿ ಯುನೈಟೆಡ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್. 2025ರಲ್ಲಿ ಟಾಪ್ ಪಾಯಿಂಟಲ್ಲಿರುವ ಈ ಬ್ಯಾಂಕಿನಲ್ಲಿ 8.5% ಬಡ್ಡಿ ದರ ಇದೆ. ಹಾಗೆ ಹಿರಿಯ ನಾಗರಿಕರಿಗೆ 9%ವರೆಗೂ ಬಡ್ಡಿ ದರ ಇದೆ. ಹಾಗೆ ಈ ಬ್ಯಾಂಕಿನ ಅವಧಿ 5 ವರ್ಷಗಳು ಮಾತ್ರ. ಉದಾಹರಣೆಗೆ ನೀವು 1 ಲಕ್ಷ FD ಮಾಡಿದರೆ ಅದು 5 ವರ್ಷದಲ್ಲಿ 1.5 ಲಕ್ಷಕ್ಕಿಂತ ಹೆಚ್ಚು ನಿಮಗೆ ಸಿಗಬಹುದು. ಹಾಗೆ ಇದು RBI ಅನುಮೋದಿತ ಸ್ಮಾಲ್ ಬ್ಯಾಂಕ್ ಆಗಿದ್ದು ನಿಮ್ಮ ಹಣಕ್ಕೆ ಭದ್ರತೆ ಕೂಡ ಇರುತ್ತೆ. ಹಾಗೆ ಈ ಬ್ಯಾಂಕಿನಲ್ಲಿ ಆನ್ಲೈನ್ ಮೂಲಕ FD ಸಹ ಲಭ್ಯವಿದೆ. ಈ ಬ್ಯಾಂಕ್ ನಿಮಗೆ ಸುರಕ್ಷಿತವಾಗಿರುತ್ತದೆ ಹೆಚ್ಚು ಬಡ್ಡಿ ಪಡೆಯೋಕೆ. ಹಾಗೆ ಎರಡನೇ ಬ್ಯಾಂಕ್ ಬಂದು Jana ಬ್ಯಾಂಕ್. ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ಗಳ ಪೈಕಿ ಜನಪ್ರಿಯ ಬ್ಯಾಂಕ್ ಆಗಿರುವ ಈ ಬ್ಯಾಂಕಿನಲ್ಲಿ 8.10%ವರೆಗೂ ಬಡ್ಡಿ ವೇತನ ಇದೆ. ಹಾಗೆ ಹಿರಿಯ ನಾಗರಿಕರಿಗೆ 8.80%ರಷ್ಟು ಬಡ್ಡಿ ದರ ಇದೆ. ಹಾಗೆ ಈ ಬ್ಯಾಂಕಿನ ಅವಧಿ 2ರಿಂದ 3 ವರ್ಷಕ್ಕೆ. ಇದರಿಂದ ನಿಮಗೆ 2ರಿಂದ 3 ವರ್ಷಕ್ಕೆ ಹೆಚ್ಚು ಬಡ್ಡಿ ಬರುವ ಲಾಭವಿದೆ. ಈ ಬ್ಯಾಂಕಿನ ವಿಶೇಷತೆಗಳು: ಫಿಕ್ಸ್ಡ್ ಡಿಪಾಸಿಟ್ನಲ್ಲಿ ಮಾಸಿಕ ಬಡ್ಡಿ ಪಾವತಿ ಆಯ್ಕೆ ಕೂಡ ಇದೆ. ಹಾಗೆ ಆನ್ಲೈನ್ ಮೂಲಕ ಖಾತೆಯನ್ನು ಆರಂಭಿಸಬಹುದಾದ ಸರಳ ವಿಧಾನವೂ ಕೂಡ ಈ ಬ್ಯಾಂಕಿನಲ್ಲಿ ನಿಮಗೆ ಸಿಗುತ್ತೆ. ಹಾಗೆ ಮೂರನೇ ಬ್ಯಾಂಕ್ ಬಂದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ಭಾರತದ ಅತಿ ದೊಡ್ಡ ಬ್ಯಾಂಕ್ ಆಗಿರುವ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಹಿರಿಯ ನಾಗರಿಕರಿಗೆ 7.775% ಬಡ್ಡಿ ದರ ಇದೆ. ಹಾಗೆ ಇದರ ಅವಧಿ 5 ವರ್ಷಗಳಲ್ಲಿ ಮಾತ್ರ. ಹಾಗೆ ನಿಜವಾದ ಭದ್ರತೆ ಮತ್ತು ವಿಶ್ವಾಸವಾಗಿದೆ ಈ ಬ್ಯಾಂಕ್. ಮತ್ತು ರೆಗ್ಯುಲರ್ ಸಿಟಿಜನ್ಗೆ 6.8% ಮತ್ತು 7.1%ವರೆಗೂ ಬಡ್ಡಿ ದರವಿದೆ. ಈ ಬ್ಯಾಂಕಿನ ಲಾಭ: ಯಾವುದೇ ಮರುಪಾವತಿ ಸಮಸ್ಯೆ ಇಲ್ಲ. SBI FD ಮೇಲೆ ಇನ್ಶೂರ್ಡ್ ಭದ್ರತೆ ಕೂಡ ಈ ಬ್ಯಾಂಕಿನಲ್ಲಿ ಇರುತ್ತೆ. ನೋಡಿ ಸ್ನೇಹಿತರೆ, ಹೆಚ್ಚು ಬಡ್ಡಿಗೆ ಹಣ ಇಡುವ ಮೊದಲು ಗಮನಿಸಬೇಕಾದ ಈ ವಿಷಯಗಳನ್ನು ತಿಳ್ಕೊಳ್ಳಿ. ಮೊದಲನೇದಾಗಿ ಬ್ಯಾಂಕ್ RBIಗೆ ನಮೂದಿತವಾಗಿದೆಯಾ ಇಲ್ಲವೆಂದು ಪರಿಶೀಲಿಸಿ. ಹಾಗೆ ಸ್ಮಾಲ್ ಬ್ಯಾಂಕ್ಗಳಲ್ಲಿ ಇಡುತ್ತಿರುವ ಹಣ 5 ಲಕ್ಷದವರೆಗೆ ಮಾತ್ರ ಡಿಪಾಸಿಟ್ ಇನ್ಶೂರೆನ್ಸ್ಗೆ ಒಳಗೊಂಡಿರುತ್ತೆ. ಹಾಗೆ FD interest ಮೇಲೆ ಲಾಭದಾಯಕರ ಟ್ಯಾಕ್ಸ್ ಸೇವಿಂಗ್ ಯೋಜನೆಗಳನ್ನು ಬಳಸಿ. ಈ ಹೆಚ್ಚು ಲಾಭ ಸಿಗಬೇಕಂತ ನೀವು ಅಂದುಕೊಂಡ್ರೆ ಸ್ಮಾಲ್ ಬ್ಯಾಂಕ್ಗಳಲ್ಲಿ FD ಒಳ್ಳೆಯ ಆಯ್ಕೆ. ಆದರೆ ನಿಮ್ಮ ಹಣವನ್ನು ವಿಭಜಿಸಿ ಹೂಡಿಕೆ ಮಾಡುವುದು ಬುದ್ಧಿವಂತಿಕೆಯ ಲಕ್ಷಣ. ನೋಡಿ ಸ್ನೇಹಿತರೆ, ಕಾಮೆಂಟ್ ಮಾಡಿ ನೀವು ಯಾವ ಬ್ಯಾಂಕ್ನಲ್ಲಿ FD ಮಾಡಿದ್ದೀರಾ ಅಥವಾ. ಹೆಚ್ಚು ಹಣಕಾಸು ಮಾಹಿತಿ ಮತ್ತು ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.